ನಮಸ್ತೆ, ನಾನು ದೀಪಶ್ರೀ ಎಸ್. ಇವತ್ತು ಸೆಕೆಂಡ್ PU result ಬಂದಿದೆ. ನನಗೆ 599 out of 600 ಸಿಕ್ಕಿದೆ ಕಾಮರ್ಸಲ್ಲಿ. ಸೊ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಇದರಲ್ಲಿ ಎಲ್ಲ ಲೆಕ್ಚರರ್ಸ್, ಪೇರೆಂಟ್ಸ್ ಮತ್ತು ಎಲ್ಲರ ಫ್ರೆಂಡ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರಿಗೆಲ್ಲ ನಾನು thank you ಹೇಳಬೇಕಂತ ಉಂಟು ಇಲ್ಲಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಫಸ್ಟ್ ಆಫ್ ಆಲ್ ಲೆಕ್ಚರರ್ಸ್ ತುಂಬ ಡೆಡಿಕೇಟ್ ಮಾಡ್ತಿದ್ರು. ನನಗೆ ಎಲ್ಲ ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ. ಆಮೇಲೆ ಪೇರೆಂಟ್ಸ್ ಕೂಡ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಅಂದರೆ ಸಪೋರ್ಟ್ ಕೊಟ್ಟಿದ್ದಾರೆ. ಆಮೇಲೆ ಗಾಡ್ಸ್ ಗ್ರೇಸ್ ಕೂಡ ಇತ್ತು. ಹಾಗೆ ಇದು ಪಾಸಿಬಲ್ ಆಯ್ತು ಅಂತ ಹೇಳ್ಬೋದು. ನಾನೊಂದು 2 ಗಂಟೆ ತನಕ ರಾತ್ರಿ ಓದ್ತಿದ್ದೆ ವೆಕೇಶನ್ಸಲ್ಲಿ. ಮತ್ತು ಡ್ರೀಮ್ CA ಮಾಡಬೇಕಂತ.